Good morning, sir.
Good morning, sir.
ಹಾಂ, ಗುಡ್ ಮಾರ್ನಿಂಗ್. ಏನು ಮಾಡ್ತಾಯಿದ್ದೀರಾ? ಯಾವಾಗ ಬಂದ್ರಿ ಆಫೀಸ್ಗೆ ನೀವೆಲ್ಲ?
Sir, ಬೆಳಗ್ಗೆ ಎಂಟು ಗಂಟೆನೇ ಬಂದ್ಬಿಟ್ವಿ ಸರ್. ಇದು ಕೆಲಸ ಮಾಡೋಣ ಅಂತ ಕೂತ್ಕೊಂಡ್ವಿ ಸರ್. ಆದ್ರೆ ಏನ್ ಮಾಡೋದು ಸರ್, ಲ್ಯಾಪ್ಟಾಪ್ ಆನ್ ಮಾಡಿದ್ವಾ, ಆದ್ಮೇಲೆ ಏನಂತ ಹೇಳೋದು ಸರ್, ನೆಟ್ವರ್ಕೇ ಸಿಗ್ತಿಲ್ಲ ಸರ್, ಸರ್ವರ್ ಡೌನ್ ಆಗ್ಬಿಟ್ಟಿದೆ. ಹೌದು ಸರ್, ನಂದು ಅದೇ ಪ್ರಾಬ್ಲಮ್, ಬೆಳಗ್ಗೆಯಿಂದ ನೆಟ್ವರ್ಕೇ ಸಿಗ್ತಾ ಇಲ್ಲ.
ನಿಮಗೆಲ್ಲ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ. ಸುಮ್ಮನೆ ಏನೋ ಒಂದು ಹೇಳ್ತೀರಾ, ಕಳ್ಳನ್ಗೊಂದು ಪಿಳ್ಳೆ ನೆವ ಅಂತ. ಹಾಂ.
ಅಯ್ಯೋ ಸರ್, ನಾವು ಕೆಲಸ ಮಾಡ್ತೀವಿ ಬಿಡಿ ಸರ್. ಇದು ಫಸ್ಟ್ ನೀವು ರೀಚಾರ್ಜ್ ಮಾಡ್ಸಿ ಸರ್. ಸರ್, ಸಂಬಳನೇ ಹಾಕಿಲ್ಲ ಈ ತಿಂಗಳು. ಸರ್, ನಂದು ಕೂಡ ಹಾಕಿಲ್ಲ ಸಂಬಳ, ಯಾಕೆ ಸರ್?
ಹಾಂ, ಹೌದಮ್ಮ, ನಿಮಗೆಲ್ಲ ಸಂಬಳ ಹಾಕಬೇಕು ಅಂತಾನೆ ನಾನು ಇರೋದು. ಆದರೆ ಏನು ಮಾಡೋದು, ನನಗೆ ಕಂಪ್ನಿ ಕೊಡ್ಬೇಕಲ್ಲ. ಕಂಪ್ನಿ ಕೊಟ್ಟರೆ ನಾನು ನಿಮ್ಗೆ ಹಾಕ್ತೀನಿ ಇಲ್ವಾ? ಹಾಂ ಹಾಂ ಸರಿ ಆಯಿತು, ನಾನು ನೀವು ಹೋಗ್ಬಿಟ್ಟು ರೀಚಾರ್ಜ್ ಮಾಡಿಸ್ತೀನಿ. ಬೇಗ ಬೇಗ ನೀವು ಕೆಲಸ ಮಾಡಿ, ನನಗೆ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಆ, ಬರ್ತೀನಿ ನಾನು.
ಓಕೆ ಸರ್, ನೀವು ಹೇಳ್ದಂಗೆ ಆಗಲಿ ಸರ್. ಓಕೆ ಸರ್, ಇವಾಗ ಕೆಲಸ ಮಾಡಕ್ ಹೋಗ್ತಿದ್ದೀನಿ ಸರ್. ನೋಡಿ ಸರ್, ಇವಾಗ ಕ್ಯಾಬಿನ್ಗೆ ಹೋಗಿ ಕುತ್ಕೊಂಡು ಕೆಲಸ ಮಾಡ್ತೀವಿ ನೋಡಿ ಸರ್.
ಹಾಂ, ಸರಿ ಆಯಿತು, ಓಕೆ, ಆಲ್ ರೈಟ್.
ಮೇಡಮ್, ಇವಾಗ ಸರ್ ಇದು ರೀಚಾರ್ಜ್ ಮಾಡ್ಸಕ್ ಹೋಗಿದ್ದಾರೆ. ಇವಾಗ ನಾವು ಸ್ವಲ್ಪ ಕಾಫಿ ಮತ್ತೆ ಬ್ರೆಡ್ ಏನಾದ್ರು ತಿನ್ಕೊಂಡ್ ಬರೋಣ ಬನ್ನಿ ಮೇಡಮ್. ಹಾ, ಹೌದು ಸರ್, ನನಗೂ ತುಂಬಾ ಹೊಟ್ಟೆ ಹಸಿತಿದೆ, ಬೆಳಗ್ಗೆಯಿಂದ ಏನು ತಿಂದಿಲ್ಲ. ನಾನು ಪಿಜ್ಜಾ ತಿಂತೀನಿ ಸರ್, ಕಾಫಿ ಕುಡಿಯಲ್ಲ ಆಯ್ತಾ? ಮೇಡಮ್, ಇದು ಕಾಫಿ ಹೆಂಗಿದೆ ಗೊತ್ತಾ ಮೇಡಮ್? ಸೂಪರ್ ಆಗಿದೆ ಮೇಡಮ್, ಆದ್ರೆ ಎಷ್ಟು ಬಿಸಿ ಬಿಸಿ ಆಗಿದೆ ನೋಡಿ ಮೇಡಮ್. ಏನ್ ಮಾಡೋಣ ಹೇಳಿ ಮೇಡಮ್ ನಾವು? ಹ್ಞೂ ಸರ್, ಕಾಫಿ ಬಿಸಿ ಬಿಸಿ ಆಗಿದ್ರೇನೆ ರುಚಿ ಇರುತ್ತೆ, ಬೇಗ ಬೇಗ ಕುಡೀರಿ ಸರ್. ಸರ್, ನನಗೂ ಏನೋ ತುಂಬಾ ಹೊಟ್ಟೆ ಹಸಿತಿದೆ, ಈ ಪಿಜ್ಜಾ ಬೇರೆ ಚೆನ್ನಾಗಿಲ್ಲ. ಕ್ಯಾಂಟೀನ್ ಹೋಗೋಣ ಬನ್ನಿ ಸರ್. ಬರ್ತೀರಾ ಏನ್ ಸರ್ ನೀವು? ಹ್ಞೂ ಮೇಡಮ್, ನನಗೂ ತುಂಬಾ ಹೊಟ್ಟೆ ಹಸಿತಿದೆ, ಬರ್ರಿ ಕ್ಯಾಂಟೀನ್ಗೆ ಹೋಗೋಣ. ಅಯ್ಯೋ ಬನ್ನಿ ಸರ್, ಇವಾಗ ಬೇಡ ಕ್ಯಾಂಟೀನ್ ಹೋಗೋದು. ಸರ್ ಬಂದ್ಬಿಟ್ರೆ ಏನ್ ಮಾಡೋದು? ಬಾಸ್ ಬಂದ್ಬಿಟ್ರೆ ಅಷ್ಟೇ. ಬನ್ನಿ, ಬೇಗ ಕೆಲಸ ಮಾಡ್ಬಿಡೋಣ. ಮೇಡಮ್, Sir ಬಂದ್ಬಿಟ್ರು ಮೇಡಮ್. ಅಯ್ಯೋ, ಬಂದೇ ಬಿಟ್ರ ಸರ್? ಅಯ್ಯೋ, ನಾನು ಇನ್ನೂ ಕೆಲಸನೇ ಸ್ಟಾರ್ಟ್ ಮಾಡಿಲ್ಲ. ಅಯ್ಯೋ, ಏನ್ ಮಾಡ್ಬೇಕು ಇವಾಗ?
ಹಾಂ, ಏನ್ರು, ಕೆಲಸ ಎಲ್ಲ ಮುಗೀತಾ? ಹಾಂ, ಆಮೇಲೆ ನಾಳೆ ಭಾನುವಾರ ಇದೆ, ರಜಾ ಇದೆ. ಎಲ್ಲರೂ ಮನೇಲಿ ರೆಸ್ಟ್ ತೊಗೊಳ್ಳಿ, ಆಯಿತಾ?
ಸರ್, ನಿಜವಾಗ್ಲೂ ಸರ್? ಸರ್, ನಿಜವಾಗ್ಲೂ ರಜಾ ಕೊಡ್ತಿದ್ದೀರಾ ನಾಳೆ? ಸರ್, ಧನ್ಯವಾದ ಸರ್. ಓ, ಹಾಗಾದ್ರೆ ನನ್ಗೂ ರಜಾನೇ. ಹೇ, ಹೌದು, ನನ್ಗೂ ರಜಾನೇ. ಎಸ್, ಸಿಕ್ಕೇ ಬಿಡ್ತು ರಜಾ.
ಹಾಂ, ಸರಿ, ಆಯಿತು ಆಯಿತು. ನಾನು ನಾ- ರಜಾ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಜಾಸ್ತಿ ಹಾರಾಡಬೇಡಿ. ನಾನು ಹೋಗ್ತೀನಿ ಮನೆಗೆ. ನೀವು ಆಫೀಸ್ನ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿ, ಓಕೆನಾ? Thank you.
ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಶೇರ್ ಮಾಡಿ.
ಹಾಂ, ಮತ್ತು ಹಾಗೆ ಲೈಕ್ ಕೊಡೋದು ಮರಿಬೇಡಿ. Thank you for watching this video.
Advance
Merry.
Christmas.